ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಕನ್ನಡ ಸಂಬಂಧಪಟ್ಟಂತಹ ಎಸ್ ಎ ಒನ್ಗೆ ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ನೋಡ್ತಾ ಹೋಗೋಣ ಮಕ್ಕಳ. ಉತ್ತರವನ್ನು ಬರೆಯೋದಕ್ಕೆ ನಿಮಗೆ ಸಿಗುವಂತಹ ಸಮಯಾವಕಾಶ ಎಪ್ಪತ್ತೈದು ನಿಮಿಷಗಳು. ಒಟ್ಟು ಅಂಕಗಳು ಮೂವತ್ತಾಗಿರುತ್ತೆ ಮಕ್ಕಳ. ಓಕೆ, ಫಸ್ಟ್ ಹೆಡ್ಡಿಂಗ್ ನೋಡಿ. ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದದ್ದನ್ನು ಆರಿಸಿ ಬರೆಯಿರಿ. ಇಲ್ಲಿ ನಿಮಗೆ ಎರಡು ಪ್ರಶ್ನೆ ಇರುತ್ತೆ, ಒಂದು ಅಂಕದಂತೆ ಎರಡು ಅಂಕಗಳು ಸಿಗುತ್ತೆ ಮಕ್ಕಳ. ಪ್ರಶ್ನೆ ಒಂದರಲ್ಲಿ ನೋಡಿ, ಭಯ ಭಕ್ತಿ ಎಂಬುದು ಒಂದು ಡ್ಯಾಶ್. ಆಯ್ಕೆಗಳು ದ್ವಿರುಕ್ತಿ, ಅವ್ಯಯ, ಜೋಡು ನುಡಿ ಹಾಗೂ ಒಗಟು. ಇದಕ್ಕೆ ಸರಿಯಾದ ಉತ್ತರ ಜೋಡು ನುಡಿ. ಭಯ ಭಕ್ತಿ ಅನ್ನೋದು ಒಂದು ಜೋಡು ನುಡಿ. ಅರ್ಥ ಆಯ್ತಾ? ಪ್ರಶ್ನೆ ಎರಡರಲ್ಲಿ ನೋಡಿ, ಜಲದೇವತೆ ಮಾಲಿನ್ಯಗೊಂಡರೆ ಡ್ಯಾಶ್ ಎಂಬ ಪಟ್ಟ ಧರಿಸುವ ಕಾಲ ದೂರವಿಲ್ಲ. ನಿಮ್ಮ ಆಯ್ಕೆಗಳು ವಿಷಕನ್ಯೆ, ಮತ್ಸ್ಯಕನ್ಯೆ, ಮನ್ನಣೆ ಹಾಗೂ ಪವಿತ್ರ ಕನ್ಯೆ. ಇದಕ್ಕೆ ಸರಿಯಾದ ಉತ್ತರ ವಿಷಕನ್ಯೆ. ಜಲದೇವತೆ ಮಾಲಿನ್ಯಗೊಂಡರೆ ವಿಷಕನ್ಯೆ ಎಂಬ ಪಟ್ಟ ಧರಿಸುವ ಕಾಲ ದೂರವಿಲ್ಲ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಆವರಣದಲ್ಲಿ ಸೂಚಿಸಿದಂತೆ ಉತ್ತರಿಸಿ. ಇಲ್ಲಿ ಒಟ್ಟು ನಿಮಗೆ ಮೂರು ಪ್ರಶ್ನೆಗಳು ಒಂದು ಅಂಕದಂತೆ ಇರುತ್ತೆ ಮಕ್ಕಳ. ಪ್ರಶ್ನೆ ಮೂರು, ಮಕ್ಕಳು ಸ್ನಾನ ಮಾಡಿದರು ನದಿಯಲ್ಲಿ. ಇಲ್ಲೇನು ಕೊಟ್ಟಿದ್ದಾರೆ? ಆವರಣ ಅಂದರೆ ಬ್ರಾಕೆಟ್ ಅಂತೀವಲ್ಲ ಮಕ್ಕಳ, ಅದು ಬ್ರಾಕೆಟಲ್ಲಿ ಅರ್ಥಪೂರ್ಣವಾದ ವಾಕ್ಯ ರಚಿಸಿ. ಇಲ್ಲಿ ಪದಗಳನ್ನ ಉಲ್ಟಾ ಪಲ್ಟಾ ಕೊಟ್ಟಿದ್ದಾರೆ ಮಕ್ಕಳು, ನಾವು ಅದನ್ನು ಅರ್ಥಪೂರ್ಣವಾದ ವಾಕ್ಯವನ್ನಾಗಿ ರಚಿಸ್ತೇ ರಚಿಸಬೇಕಾಗತ್ತೆ. ಉತ್ತರವನ್ನು ನೋಡಿ ಮಕ್ಕಳ, ಮಕ್ಕಳು ನದಿಯಲ್ಲಿ ಸ್ನಾನ ಮಾಡಿದರು. ಅರ್ಥಪೂರ್ಣ ವಾಕ್ಯ ಅಂದರೆ ಈ ರೀತಿಯಾಗಿ ಬರೀಬೇಕಾಗತ್ತೆ, ಮಕ್ಕಳು ನದಿಯಲ್ಲಿ ಸ್ನಾನ ಮಾಡಿದರು. ನಾಲ್ಕನೇ ಪ್ರಶ್ನೆ ನೋಡಿ, ಅಧಿಪತಿ, ಅಧಿಪತಿಗೆ ಸಮಾನಾರ್ಥಕ ಪದ ಬರೆಯಿರಿ. ಉತ್ತರವನ್ನು ನೋಡಿ, ಅಧಿಪತಿ ಅಂದರೆ ರಾಜ ಅಥವಾ ನಾಯಕ. ಪ್ರಶ್ನೆ ಐದು, ಉದ್ಯಾನವನ ಈ ಸ್ಥಳದಲ್ಲಿನ ಯಾವುದಾದರೂ ಒಂದು ಸೂಚನಾ ಫಲಕದ ಬರಹ ಬರೆಯಿರಿ. ಸೂಚನಾ ಫಲಕ ಅಂದರೆ ಅಲ್ಲಲ್ಲಿ ಬೋರ್ಡ್ ಇರುತ್ತಲ್ವ ಮಕ್ಕಳ, ಏನೇನು ಮಾಡಬೇಕು ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರಲ್ವ, ಆ ರೀತಿಯಾಗಿರುವಂಥದ್ದನ್ನು ಸೂಚನಾ ಫಲಕ ಅಂತ ಕರಿತೀವಿ. ಉತ್ತರವನ್ನು ನೋಡಿ, ಉದ್ಯಾನವನದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿರಿ ಅಥವಾ ಗಿಡಗಳನ್ನು ಮುಟ್ಟಬೇಡಿ. ಈ ರೀತಿಯಾದಂತಹ ಅನೇಕ ಸೂಚನಾ ಫಲಕಗಳು ಉದ್ಯಾನವನಕ್ಕೆ ಹೋದರೆ, ಅಂದರೆ ಪಾರ್ಕ್ಗೆ ನೀವು ಆಟ ಆಡೋಕ್ಕೆ ಹೋಗ್ತಿರಲ್ವ, ಅವಾಗೆಲ್ಲ ಹೋದರೆ ತುಂಬ ಇರುತ್ತೆ ನೋಡಿ, ನೀವು ಅದನ್ನು ಸಹ ಬರೀಬೋದು ಮಕ್ಕಳ. ನೆಕ್ಸ್ಟು, ಬಿಟ್ಟ ಸ್ಥಳವನ್ನು ಸರಿಯಾದ ಉತ್ತರದಿಂದ ಪೂರ್ಣಗೊಳಿಸಿ. ಇಲ್ಲಿ ಎರಡು ಪ್ರಶ್ನೆ ಇರುತ್ತೆ, ಒಂದು ಅಂಕದಂತೆ. ಓಕೆನಾ? ಪ್ರಶ್ನೆ ಆರು, ಗಿಡಗಳನ್ನು ಪೋಷಿಸಬೇಕಾದವರು ಡ್ಯಾಶ್. ಉತ್ತರ ಮಾನವರು. ಪ್ರಶ್ನೆ ಏಳು, ಸ್ವಾತಂತ್ರ್ಯ ಇಲ್ಲದವರಿಗೆ ಕರೆಯುವ ಬಗೆ. ಏನಂತೀವಿ ಸ್ವಾತಂತ್ರ್ಯ ಇಲ್ಲದವರಿಗೆ? ಉತ್ತರ ಪರಾತಂತ್ರ. ಸ್ವಾತಂತ್ರ್ಯ ಇಲ್ಲದವರಿಗೆ ಏನಂತೀವಿ ಮಕ್ಕಳ? ಪರಾತಂತ್ರ ಅಂತ ಕರಿತೀವಿ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ನಿಮಗೆ ಇಲ್ಲಿ ಒಟ್ಟು ಮೂರು ಪ್ರಶ್ನೆ ಒಂದು ಅಂಕದಂತೆ ಇರುತ್ತೆ ಮಕ್ಕಳ. ಪ್ರಶ್ನೆ ಎಂಟು, ಗಿಡಮರ ಪದ್ಯವನ್ನು ಬರೆದ ಕವಿ ಯಾರು? ಉತ್ತರ ಗಿಡಮರ ಪದ್ಯವನ್ನು ಬರೆದ ಕವಿ ಸತ್ಯಾನಂದ ಪಾತ್ರೋಟ. ಓಕೆ, ನೆಕ್ಸ್ಟು ಪ್ರಶ್ನೆ ಒಂಬತ್ತು ನೋಡಿ, ಬಸವಣ್ಣನವರ ಜನ್ಮಸ್ಥಳ ಯಾವುದು? ಉತ್ತರ ಬಸವಣ್ಣನವರ ಜನ್ಮಸ್ಥಳ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ. ಓಕೆ, ಪ್ರಶ್ನೆ ಹತ್ತು, ಕಾಮನಬಿಲ್ಲು ಯಾವಾಗ ಮೂಡುತ್ತದೆ? ಉತ್ತರ ಕಾಮನಬಿಲ್ಲು ಮಳೆ ಬಂದು ನಿಂತ ಮೇಲೆ ಮೂಡುತ್ತದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಟ್ಟು ನಾಲ್ಕು ಪ್ರಶ್ನೆ ಇರುತ್ತೆ, ಎರಡು ಅಂಕದಂತೆ ಮಕ್ಕಳ. ಪ್ರಶ್ನೆ ಹನ್ನೊಂದು, ಮರದ ಉಪಯೋಗಗಳೇನು? ಉತ್ತರ ಮರವು ನೆರಳನ್ನು ನೀಡುತ್ತದೆ, ಹೂವು, ಕಾಯಿ, ಹಣ್ಣುಗಳನ್ನು ನೀಡುತ್ತದೆ ಹಾಗೂ ಹಕ್ಕಿಗಳು ಗೂಡು ಕಟ್ಟಲು ಮರಗಳು ಆಶ್ರಯತಾಣವಾಗಿದೆ. ಆಮ್ಲಜನಕವನ್ನು ಒದಗಿಸುತ್ತದೆ. ಮನೆ ಕಟ್ಟಲು ಮರದ ಭಾಗಗಳು ಉಪಯೋಗವಾಗುತ್ತದೆ. ಇನ್ನು ಅನೇಕ ವಸ್ತುಗಳನ್ನ ತಯಾರು ಮಾಡ್ತಾರೆ ಮಕ್ಕಳ. ಇತ್ತೀಚಿನ ದಿನಗಳಲ್ಲಿ ದಿನಬಳಕೆಯ ವಸ್ತುಗಳು ಸಹ ಮರದಿಂದ ತಯಾರು ಮಾಡಲಾಗುತ್ತಿದೆ. ನೆಕ್ಸ್ಟು ಪ್ರಶ್ನೆ ಹನ್ನೆರಡು, ಸ್ವಾತಂತ್ರ್ಯ ಹಣತೆ ಪದ್ಯದ ಮೊದಲ ಮೂರು ಸಾಲುಗಳ ಅರ್ಥವೇನು? ಉತ್ತರವನ್ನು ನೋಡಿ, ಸ್ವಾತಂತ್ರ್ಯದ ದೀಪವು ಸದಾ ಉರಿಯುವಂತೆ ಮಾಡಲು ನಾವೆಲ್ಲರೂ ಹಗಲಿರುಳು ಬಿಡುವಿಲ್ಲದೆ ದುಡಿಮೆ ಮತ್ತು ಹೋರಾಟವೆಂಬ ಎಣ್ಣೆಯನ್ನು ಹಾಕುತ್ತಿರಬೇಕು. ಹೀಗಾದಾಗ ಮಾತ್ರ ನಾವು ನಮ್ಮ ತಾಯ್ನಾಡಿನ ಗೌರವ ಕಡಿಮೆ ಆಗದಂತೆ ಮಾಡಬಹುದು. ನೆಕ್ಸ್ಟ್ ಪ್ರಶ್ನೆ ಹದಿಮೂರು, ಕವಿ ನಿಸಾರ್ ಅಹಮದ್ ಅವರ ಕಿರು ಪರಿಚಯ ಬರೆಯಿರಿ. ಉತ್ತರವನ್ನು ನೋಡಿ ಮಕ್ಕಳ, ಕವಿ ನಿಸಾರ್ ಅಹಮದ್ ರವರು ಹದಿನೈದು ಎರಡು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ಜನಿಸಿದರು. ತಂದೆ ಶೇಖ್ ಹೈದರ್, ತಾಯಿ ಹಮೀದಾ ಬೇಗಂ. ಭೂಗರ್ಭಶಾಸ್ತ್ರದಲ್ಲಿ ಪದವಿಯನ್ನು ಪಡೆದು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕರಾಗಿ ಸೇವೆಯನ್ನು ಪ್ರಾರಂಭಿಸಿದರು. ಇವರು ಮನಸ್ಸು ಗಾಂಧಿ ಬಜಾರು, ನೆನೆದವರ ಮನದಲ್ಲಿ, ನಿತ್ಯೋತ್ಸವ, ಸುಮೂತ್ರ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ.
ಇವರಿಗೆ ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ನೆಕ್ಸ್ಟು ಪ್ರಶ್ನೆ ಹದಿನಾಲ್ಕು ನೋಡಿ ಮಕ್ಕಳ. ಹುಂಚಿ ಮರವನ್ನು ಏಕೆ ಕಡಿದರು? ಉತ್ತರ, ಹುಂಚಿ ಮರದಲ್ಲಿ ದೆವ್ವಗಳು ವಾಸವಾಗಿದ್ದವು ಮತ್ತು ದೆವ್ವಗಳು ವಾಸ ಮಾಡುತ್ತವೆ ಎಂಬ ಮೂಢನಂಬಿಕೆ ಬಂದಿದ್ದರಿಂದ ಹುಂಚಿ ಮರವನ್ನು ಕಡಿದರು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಈ ವಾಕ್ಯವನ್ನು ಯಾರು ಯಾರಿಗೆ ಹೇಳಿದರು? ಇಲ್ಲಿ ನಿಮಗೆ ಒಟ್ಟು ಎರಡು ಪ್ರಶ್ನೆ ಇರುತ್ತೆ, ಎರಡು ಅಂಕದಂತೆ. ಪ್ರಶ್ನೆ ಹದಿನೈದು, ತಾಯಿ, ನಾವೆಲ್ಲರೂ ನಿನ್ನ ಮಾಲಿನ್ಯ ತಡೆಯಲು ಶ್ರಮಿಸುತ್ತೇವೆ. ಉತ್ತರವನ್ನು ನೋಡಿ. ಈ ವಾಕ್ಯವನ್ನು ಮಕ್ಕಳೆಲ್ಲರೂ ಜಲದೇವತೆಗೆ ಹೇಳಿದರು. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ ಹದಿನಾರು, ನಾವು ರೈತರಿಗೂ ನಿಮಗೂ ಮಿತ್ರರು. ಉತ್ತರ, ಈ ವಾಕ್ಯವನ್ನು ಎರೆಹುಳು ಸಭೆಗೆ ಹೇಳಿತು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಈ ಕೆಳಗಿನ ವಚನ ಭಾಗವನ್ನು ಪೂರ್ಣಗೊಳಿಸಿ. ಇಲ್ಲಿ ಒಂದೇ ಪ್ರಶ್ನೆ ಇರುತ್ತೆ, ನಾಲ್ಕು ಅಂಕ ಇರುತ್ತೆ ಮಕ್ಕಳ. ಪ್ರಶ್ನೆ ಹದಿನೇಳು, ಬಡತನಕ್ಕೆ ಡ್ಯಾಶ್ ಡ್ಯಾಶ್ ಅಂತ ಕೊಟ್ಟಿರ್ತಾರೆ. ನಾನು ಅದನ್ನು ಫಿಲ್ ಮಾಡಿದ್ದೀನಿ. ಎಲ್ಲೂ ಎಲ್ಲೆಲ್ಲಿ ಕೆಂಪು ಕಲರಿಂದ ಅಂಡರ್ಲೈನ್ ಮಾಡಿದ್ದೀನೋ, ಗೆರೆ ಎಳ್ದಿದ್ದೀನೋ ಅದೆಲ್ಲನೂ ನೀವು ಫಿಲ್ ಮಾಡ್ತಾ ಹೋಗಬೇಕಾಗತ್ತೆ ಮಕ್ಕಳ. ನೋಡಿ ಮಕ್ಕಳ, ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಈ ರೀತಿಯಾಗಿ ನೀವು ವಚನವನ್ನು ಬರಿತಾ ಹೋಗಬೇಕು ಮಕ್ಕಳ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಕೊಟ್ಟಿರುವ ಪ್ರಶ್ನೆಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ನಿಮಗೆ ಒಂದೇ ಪ್ರಶ್ನೆ ಇರುತ್ತೆ, ನಾಲ್ಕು ಅಂಕ ಇರುತ್ತೆ ಮಕ್ಕಳ. ಪ್ರಶ್ನೆ ಹದಿನೆಂಟು ನೋಡಿ. ರೈತನ ಸ್ಥಿತಿಗತಿ ಕುರಿತು ಟಿಪ್ಪಣಿ ಬರೆಯಿರಿ. ಉತ್ತರ, ರೈತನು ದೇಶದ ಬೆನ್ನೆಲುಬು. ನೇಗಿಲ ಯೋಗಿ, ಬಹುಜನರ ಆಶ್ರಯದಾತ, ಕಷ್ಟಗಳನ್ನು ಮೆಟ್ಟಿ ನಿಂತು ಮಳೆಯನ್ನೇ ತನ್ನ ಬದುಕಿನ ಆಸರೆಯಾಗಿ ನಂಬಿ ಕಷ್ಟಪಟ್ಟು ದುಡಿದು ಬದುಕನ್ನು ಸಾಗಿಸುತ್ತಿದ್ದಾನೆ. ಆತನು ಬೆಳೆದ ಬೆಳೆಗೆ ಸೂಕ್ತ ಬೆಲೆ ಇಲ್ಲದೆ ಕಂಗಾಲಾಗಿದ್ದಾನೆ. ಆದ್ದರಿಂದ ಸರ್ಕಾರಗಳು ರೈತನ ನೆರವಿಗೆ ಸದಾಕಾಲ ನಿಲ್ಲಬೇಕಾಗುತ್ತದೆ.
ಮಕ್ಕಳ, ಇಲ್ಲಿಗೆ ಐದನೇ ತರಗತಿಗೆ ಸಂಬಂಧಪಟ್ಟಂತಹ ಕನ್ನಡದ ಎಸ್ ಎ ಒನ್ ಪ್ರಶ್ನೆ ಪತ್ರಿಕೆ, ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ಇರುವಂಥದ್ದು ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.